Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಮಾರ್ನಿಂಗ್ ಏನೇನು ನಡೆಯುತ್ತೆ ಅನ್ನೋದು ಕೂಡ ನಿಮ್ಗೆ ವಿಡಿಯೋದಾಗ ಶೇರ್ ಮಾಡ್ಕೊತ ಹೋಗ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇದು ನೋಡಿರಿ ವಿಳ್ಯದೆಲೆ ಫುಲ್ಲು ತುಂಬಾ ಕೆಳಗೆ ಬರ್ತಾಯಿದೆ. ಅದನ್ನು ಎಲ್ಲನೂ ಒಂದಕ್ಕೊಂದು ಜೋಡಿಸ್ಬಿಟ್ಟು ಮೇಲ್ಗಡೆ ಕಟ್ಟಬೇಕು. ಹಂಗಾಗಿ ಇವತ್ತಿನ ವಿಡಿಯೋದಾಗ ಏನೆಲ್ಲ ನಡೀತೆ ಅನ್ನೋದು ಕೂಡ ತಿಳಿಸ್ತೀನಿ ನಿಮಗೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋದಾಗ ಏನು ಸೀಕ್ರೆಟ್ ಅನ್ನೋದು ಕೂಡ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಗುರ್ತಾಗುತ್ತೆ. ತುಂಬಾ ಕಳ್ಳರ ಕಾಟ ಜಾಸ್ತಿ ಆಗ್ತಾಯಿದೆ ಈ ಕಡೆ. ಅದಕ್ಕೋಸ್ಕರ ನಿಮಗೆ ಒಂದು ಸರ್ಪ್ರೈಸ್ ಕಾದಿದೆ, ಏನಂತ ಹೇಳ್ತೀನಿ ನೋಡಿ. ನಾನು ನೋಡಿರಲಿಲ್ಲ, ಶಾಕ್ ಆಯಿತು ನೋಡಿಬಿಟ್ಟು. ಅಮ್ಮನ ಮನೆಯಲ್ಲಿ CC camera ಕುಡ್ಸ್ಯಾರ ನೋಡಿ ಫ್ರೆಂಡ್ಸ. ತುಂಬಾ ಒಂದು ಸ್ವಲ್ಪ ಸಮಸ್ಯೆ ಆಗ್ತಾಯಿತ್ತು, ಹಾಗಾಗಿ ಕಳ್ಳರ ಕಾಟನೂ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಅಮ್ಮ CC camera ಕುಂದ್ರಿಸ್ಯಾರ್ರಿ. ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾಗ್ತದೆ, ಹಾಗಾಗಿ ಇರಲಿ ಅಂತಂದ್ಬಿಟ್ಟು ಕೂಡ್ಸ್ಯಾರ್ರಿ ನೋಡಿರಿ. ಇಲ್ಲೊಂದು ಅಲ್ಲೇ ಎದುರುಗಡೆ ಒಂದು ಕೂಡ್ಸ್ಯಾರ್ರಿ. ಹಾಗೆ ಒಂದು ಸ್ವಲ್ಪ ಮಿಷನ್ ಹೊಲಿಗೆ ಬೀಳ್ತಿರಲಿಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ಹೋಗಿ ಮಾಡಿಸ್ಕೊಂಬರ್ಬೇಕು ಅಂದ್ಕೊಂಡೀವಿ. ನೋಡೋಣ ಏನಾಗುತ್ತೆ ಏನಂತ. ಹಾಗೆ ಅಮ್ಮನ ಮನೆಗೆ ಹೋಗಿ ತೋರಿಸ್ತೇನೆ ನೋಡಿರಿ. CC ಕ್ಯಾಮ್ರದ್ದು ಕೂಡ ನಿಮ್ಗೆ ಎಲ್ಲಿ ಯಾರು ಇದು ಮಾಡ್ಯಾರ ಅನ್ನೋದು ಎಲ್ಲ ಕ್ಲೀನ್ ಮಾಡಿ ಒರೆಸಿಟ್ಟೀನಿ ರೀ. ಇವಾಗ ಮಷೀನು ಹೋಗಿ ಮಾಡಿಸ್ಕೊಂಬರ್ಬೇಕು ರೀ. ಮಾಡಿಸ್ಕೊಂಬಂದು ನಾನು ಕೂಡ ಸ್ವಲ್ಪ ಬ್ಲೌಸು ಟೀಚಿಂಗ್ ಅದು ಮಾಡ್ಕೋಬೇಕು ಅಂದ್ಕೊಂಡೀನಿ. ನೋಡೋಣ ಏನಾಗುತ್ತೆ ಏನೋ. ಕೆಲವೊಂದು ವಿಡಿಯೋ ಹಾಕಿದ್ದೆ ನಾನು ಬ್ಲೌಸ್ ಕಟ್ಟಿಂಗ್ದು, ಅಮ್ಮ ಹೇಳಿಕೊಟ್ಟಿರೋದು, ಅದಕ್ಕೆ ತುಂಬ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಇದೇ ಥರ ಎಲ್ಲನೂ ವಿಡಿಯೋಕ್ಕೂ ಇದೇ ಥರ ರೆಸ್ಪಾನ್ಸ್ ಕೊಟ್ಟು ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನೋಡಿ, ಅಮ್ಮನ ಮನೆಯಲ್ಲಿ CC camera footage ಕಾಣಿಸ್ತಾ ಇದೆ ನೋಡಿರಿ. ಹೊರಗಡೆದೆಲ್ಲನೂ ಏನು ನಡೆಯುತ್ತೆ ಅನ್ನೋದು ಕೂಡ ಇಲ್ಲಿ ಕುಂತು ನಾವು ನೋಡ್ಬೋದು ಮೊಬೈಲಲ್ಲಿ ಮತ್ತು ಕಂಪ್ಯೂಟ್ರಲ್ಲಿ ಕೂಡ. ಹಾಗೆ ಡಿಸೆಂಬರ್ 6ನೇ ತಾರೀಕು ಮತ್ತು 2 ದಿನ ವಿಡಿಯೋ ಇದ್ರಾಗೆ ಹಾಕಿದ್ದೇನೆ ರೀ. ಯಾಕಂದರೆ ನನಗೂ ಕೂಡ ಸ್ವಲ್ಪ ಮೈ ಹುಷಾರಿರ ತಪ್ಪಿತ್ತು, ಅದಕ್ಕೋಸ್ಕರ ಕೋಲ್ಡ್ ಆಗಿತ್ತು. ಅದಕ್ಕೋಸ್ಕರ ನಾನು 2 ವಿಡಿಯೋ ಒಂದದ್ರಾಗೆ ಹಾಕ್ತಾಯಿದ್ದೀನಿ. ಡಿಸೆಂಬರ್ 6ನೇ ತಾರೀಕು ಅಂಬೇಡ್ಕರ್ ಅವರ ಪುಣ್ಯ ಸ್ಮರಣೆ ದಿನ ಇತ್ತು, ಹಾಗಾಗಿ ಅವತ್ತಿನ ವಿಡಿಯೋನೂ ಕೂಡ ಇದರೊಳಗೆ ಹಾಕಿದ್ದೀನಿ ನಾನು. ನೋಡಿರಿ, ಕೋಲ್ಡಾಗಿ ಜ್ವರ ಬಂದುಬಿಟ್ಟದ್ರಿ ಫುಲ್, ಅಂದ್ರೆ ತುಂಬಾ ಜ್ವರ ಬಂದುಬಿಟ್ಟದ. ಮನ್ಕೊಂಡು ಎದ್ದು ಇವಾಗ ಸಾಯಂಕಾಲ ನಾನು ಒಂದು ಸ್ವಲ್ಪ ಟೀ ಮಾಡಿಕೊಂಡು ಒಂದೆರಡು ಬಿಸ್ಕೆಟ್ ತಿಂದರೆ ಆಯ್ತು ಅಂದ್ಕೊಂಡು ಇವಾಗ ಎದ್ಬಿಟ್ಟು ತಿಂತಾಯಿದ್ದೀನಿ ರೀ. ಮಕ್ಕಳು ಕೂಡ ಸ್ಕೂಲಿಗೆ ಹೋಗ್ಯಾರ, ಅವ್ರು ಬಂದಿಲ್ಲ. ಹಾಗಾಗಿ ಫುಲ್ಲು ಮೈಕೈ ನೋವು, ಸರ್ದಿ, ಎಷ್ಟು ಚಳಿ ಅದ ಫ್ರೆಂಡ್ಸ್. ಆ ಚಳಿಗೆ ನೋಡಿರಿ ನನಗಂತ್ರ ಈ ಥರನೇ ವರ್ಷಕ್ಕೊಂದು ಸಲ ಎರಡು ಸಲ ಅಷ್ಟೇ ಹುಷಾರು ತಪ್ತೀನಿ ರೀ. ಹಂಗಾಗಿ ತುಂಬಾ ಮೈಕೈ ನೋವು, ಜ್ವರ ರೀ. ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದೆ. ಹಾಗೆ ಎದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಟೀ ಮಾಡಿಕೊಂಡು ಒಂದೆರಡು ಬಿಸ್ಕೆಟ್ ತಿಂದರೆ ಆಯ್ತು ಅಂದ್ಕೊಂಡು ಇವಾಗ ತಿಂತಾಯಿದ್ದೀನಿ. ಏನು ಮಾಡೋದು ನೋಡಿ, ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ, ಅಷ್ಟೊಂದು ಚಳಿ. ಹಾಗಾಗಿ ಜಾಸ್ತಿ ವಾಯ್ಸ್ ರೆಕಾರ್ಡೇ ಕೊಡ್ತೀನಿ ರೀ ನಾನು. ಯಾಕಂದರೆ ಏನಾದರೂ ವಿಡಿಯೋ ಮಾಡಬೇಕಾದ್ರೆ ಮಕ್ಕಳ ಗಲಾಟೆ ಮತ್ತು ಹೊರಗಡೆ ಏನಾದರೂ ಗಲಾಟೆ ಅದು ಇರ್ತದಲ್ಲ, ಡಿಸ್ಟರ್ಬೆನ್ಸ್ ಇರ್ತದೆ. ಹಾಗಾಗಿ ನಾವು ವಾಯ್ಸ್ ರೆಕಾರ್ಡೇ ಜಾಸ್ತಿ ಕೊಡ್ತಾ ಇರೋದು ವಿಡಿಯೋಕ್ಕೆ. ಹಾಗೆ ಹೊರಗಡೆ ಒಂದು ಸ್ವಲ್ಪ ಬಿಸಿಲಿಗೆ ಕುಂತಿದ್ದೆ ಫ್ರೆಂಡ್ಸ್, ಬಿಸ್ಕೆಟ್ ತಿನ್ಕೊಂಡು ಕುಂತ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಪಾತ್ರೆಗಳನ್ನು ತೊಳೆದಿತ್ತು ಎಲ್ಲನೂ. ಆರಾಮಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ತೊಳ್ಕೊಬೇಕಾಗತ್ತೆ, ಅಡುಗೆ ಅದೆಲ್ಲನೂ ಮಾಡ್ಕೋಬೇಕಾಗುತ್ತೆ. ಹಾಗೆ ಬಾಂಡೆ ತೊಳೆದ್ಬಿಟ್ಟು ಮುಖ ತೊಳ್ಕೊಂಡು ಸಂಜೆ ಟೈಮಲ್ಲಿ ಏನು ಮಾಡೋದು ಅಂದ್ಕೊಂಡಿದ್ದೆ. ಹಾಗೆ ಬೆಳಗ್ಗೆ ಪಲಾವ್ ಮಾಡಿದ್ದೆ ಫ್ರೆಂಡ್ಸ್, ಅದನ್ನೇ ಮಿಕ್ಕಿತ್ತು. ಹಾಗೆ ಸಂಜೆಗೆ ಆಗುತ್ತೆ. ನನಗಂತೂ ತುಂಬಾ ಮೈ ಹುಷಾರಿಲ್ಲ, ಹಂಗಾಗಿ ಇದು ಅದಲ್ಲ ಬಿಡು, ರಾತ್ರಿ ಊಟಕ್ಕೂ ಆಗುತ್ತೆ ಅಂತ ಅಂದ್ಕೊಂಡು ಈಗ ಪಲಾವ್ ಮೇಲೇ ರಾತ್ರಿ ಊಟ ಮುಗಿಸ್ತೀವಿ ರೀ. ನಮ್ಮ ಮನೆಯವ್ರನ್ನೂ ಕೂಡ ಇಲ್ಲ, ಊರಿಗೆ ಹೋಗ್ಯಾರ ರೀ. ಹಾಗಾಗಿ ನಾನು ಮಕ್ಕಳು ಇದ್ದೀವಲ್ಲ, ಹಾಗಾಗಿ ಅಷ್ಟೇ ಮುಗಿಸ್ಕೊಡ್ತೀವಿ ರಾತ್ರಿ ಊಟಕ್ಕೆ ರೀ. ಹಾಗಾಗಿ ದೀಪ ಅದು ಹಚ್ಚಿದೆ, ಹಚ್ಚಿಬಿಟ್ಟು ಹಾಗೆ ಒಂದು ಸ್ವಲ್ಪ ಮ್ಯಾಳ್ಗೆ ಮೇಲೆ ಹೋಗ್ಬೇಕಂದೇನು ರೀ. ಟೆರೆಸ್ ಮೇಲೆ ಗೋಧಿ ಒಣಗಾಕಿದ್ದೇನೆ ರೀ. ಒಂದು ಸ್ವಲ್ಪ ನುಸಿ ಆಗ್ಯಾವ ರೀ, ಹಾಗಾಗಿ ಗೋಧಿ ಒಣಗಾಕಿದ್ದೆ. ಅದನ್ನು ಚೀಲದಾಗ ತುಂಬಿಟ್ರಾಯ್ತು, ಮಕ್ಳಿಗೆ ಹೇಳಿದ್ರಾಯ್ತು ಅಂದ್ಕೊಂಡು ನೋಡಿರಿ ಎಲ್ಲ ಹಾಕ್ಬಿಟ್ಟೇನಿ ರೀ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತಾಯಿರಿ, ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟು ಹೀಗೆ ಇರಲಿ.